ಏನ್ ಕೊಲ ಕಣವ, ಅಲ್ಲಿ ದಾರಿಲಿ ಹೋಯ್ತಾ ಇದ್ದ.
ಕುಕ್ಕರ್ ಅಂತ ಹೇಳು.
ಕುಕ್ ಕುಕ್ಕರು ಎಲ್ಲ ನಮ್ಮ ಮನೆ ಪಕ್ಕದಲ್ಲಿ ಎಲ್ಕ ಕೊಟ್ಟಿದ್ದ ಊರ್ಗೆಲ್ಕ. ಯಾಕಪ್ಪ ನಮಗ್ ಕೊಡ್ಲಿಲ್ಲ ನಾರಾಯಣ ಅಂತ ನಾನು ಕೇಳ್ದೆ.
ಹಾಂ, ಇವರು ಮಾತಾಡೋರಂತೆ ವಿಜಯವಾಣಿ ಪೇಪರ್ನವರು.
ಅದಕ್ಕೆ ಯಾರೋ ಕಣೆ ಎಕ್ರದಲ್ಲಿ ಹೊಡಿತೀನಿ, ಕಾಸಿನ ಹೊಡಿತೀನಿ ಅಂತ ಬೈತಿದ್ದಂತೆ.
ಸೌತ್
ಅದಕ್ಕೆ ನೀನು ಕೊಡಲ್ಲ ಅಂತ ಅಂದ.
ನಿಮಗೆ ಯಾವ ಕಡೆಯಿಂದ ಬಂದಿದ್ದು
ಕೊಡ್ದರೆ ಆಸತ್ತು ಹೋಗಪ್ಪ, ನಾನು ಅಂದಿರೋ ಮಾತಾ ರುಜುವತ್ತು ಒಂದು ಕೊಟ್ಬಿಡು, ನೀನು ಕೊಡ್ಲೇಬೇಡ, ನೀನು ಕೇಳಕ್ ಬರಲ್ಲ ಅಂತ ನಾನು ಇಷ್ಟ ಅಂದೆ ಕಣವ. ಯಾ ಲೋಪರ್ ನನ್ನ ಮಗ, ಯಾ ಲೋಪರ್ ಮುಂಡೆ ಹಂಗ ಅಂತ ಬಂದು ಹೇಳಿದರು. ಇಷ್ಟು ಮಾತ ನಾನು ಅಂದಿರೋ ಮಾತ ಒಂದು ರುಜುವತ್ತು ಕೊಟ್ಬಿಡು, ನೀನು ಕುಕ್ಕರೇ ನಾವೇನು ಜೀವನ ಮಾಡ್ತಾ ಇಲ್ಲ ಅಂತ ನಾನು ಇಷ್ಟ ಅಂದ್ರೆ, ಲೋಪರ್ ಅವನ ಮಗ ಅಂತಿದ್ದಿ, ಲೋಪರ್ ಮುಂಡೆ ಅಂತಿದ್ದಿ ಅಂತ ಬಂದು ಅಷ್ಟು ದೂರ ಹೋಗಿದ್ದು. ಬ್ಯಾಂಕಿನ ಗಂಟ ಹಿಡ್ಕೊಂಡು ಹೊಡ್ದು ಕದ ಹಾಕಿದ್ರು, ಬಾಗಿಲೆಲ್ಲ ಒದ್ದಿ, ಆ ಕುತ್ಕೊಳಕ್ ಒಂದು ಚೇರ್ ಹಾಕಿ ಪಾತ್ರೆ ತೊಳಿತಿದ್ವಿ. ಆ ಚೇರ್ನೆಲ್ಲ ಎತ್ಕೊಂಡು ಕೈನ ಬಳೆನೆಲ್ಲ ಹೊಡ್ದಾಕಿ ಕಿವಿಯೆಲ್ಲ ವಾಲೆ ಮುರಿದು ಎಲ್ಲ ಬಿದೋಗದೆ. ಹ್ಞೂ, ಇಷ್ಟೆಲ್ಲ ಮಾಡ್ದ ಕಣವ. ಇಷ್ಟಕ್ಕೆಯ
ಮನೇಲಿ ಯಾರು ಇರ್ಲಿಲ್ವಾ ಅವಾಗ?
ಯಾ ನಾನು ಒಬ್ಬಳೇ ಇರೋಳು ಇಲ್ಲಿ.
ಪೊಲೀಸ್ ಸ್ಟೇಷನ್ ಹೇಳ್ಬೇಕಾಯ್ತು ನೀವು.
ಹೋಯ್ತು ಈಗ.
ದೊಡ್ಡವ್ರು ಯಾರಿಲ್ವಾ ಊರಲ್ಲಿ?
ಈ ಮುಂದೆ ನಾನು ಒಬ್ಬಳಿದ್ದೆ. ನನ್ನ ಮಗ ಇದ್ರು ಕಾರ್ಬನಹಳ್ಳಿಲಿ ಹೋಗಿ ಸೇರ್ಕೊಂಡ್ರು, ಹೊಲ ಮನೆ ಅಲ್ಲದೆ ಅಂತ. ನಾನು ಈ ಮನೇಲಿ ಒಬ್ಳು ಬಿಟ್ಬಿಟ್ಟು ಹೋದ್ರೆ ಮನೆ ಇದಾಯ್ತದೆ ಅಂತ.
ಕುಕ್ಕರ್ ಕೊಡದೆ ಹೋದ್ರೆ ಹೋಯ್ತು.
ಹ್ಞೂ,
ಸುಮ್ನೆ ಔಟ್ ಮಾಡ್ತಾರ ಒಬ್ರು ಇಷ್ಟ ಗಲಾಟೆ ನನಗೆ ಕೊಡಕ್ ಇಷ್ಟ ಇಲ್ಲ ಅಂತ ಅನ್ಕೊಂಡು ಅದನ್ನ ಬಿಟ್ಬಿಟ್ಟು ಕೈ ಯಾಕ್ ಮಾಡಿದ್ರು?
ಅವ್ನ ಕೈಯ ರಪ್ಪ ರಪ್ಪನಿ ಯಾರು ಒಡ್ರು ಕಲ್ಗೆಲ್ಸ್ತರು ಎಲ್ಲ ಅವ್ರು ಯಾರು ಸರಪ್ ಕುಡಿಯಕ್ ಬಂದಿದ್ದವರು ಚಿಕ್ಕಪ್ಪ.
ಹಾ.
ಆ ಸರಪ್ ಕುಡ್ದವ್ರು ಬಂದು ಅಷ್ಟ್ ಜನ ಹಿಡ್ಕೊಂಡ್ರು ಮೂರ್ನಾಲ್ಕು ಜನ ಬಿಡ್ದೆ ಹೋದ ಕಣವ. ಎಟಕಿಸಿ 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 ಈ ಕಿವಿ ಕಪಾಲದಿಂದ
ಅವರೆಲ್ಲ ಹೇಳ್ತಾರ ಸಾಕ್ಷಿನ ಹೊಡೆದಿದ್ನ?
ಅವ್ರು ಹೇಳಾರೆ ಒಡ್ರು, ಆ ಮಕ್ಳು ಕಂಡಿದ್ದಾರೆ, ಅವ್ರಿಗೆ ಗೊತ್ತಾಗತ್ತೆ.
ಸಾಕ್ಷಿ ಹೇಳ್ತಾರೆ ಅಂದ್ರೆ ಹೋಗಿ ಪೊಲೀಸ್ ಕೊಡಿ, ಒಂಟಿ ಹೆಂಗೆ ಇನ್ಮೇಲೆ ಬೇಕಾದ್ರೆ ನೀವು ಹೊಡೆದಿದ್ದಾರೆ ನನ್ಗೆ ಅಂತ ಹೇಳಿ.
ಹಾ
ವಯಸ್ಸಾದವ್ರಿಗೆ ಹಿಂಗ್ ಹೊಡ್ಬಿಟ್ರೆ ಹೆಂಗೆ ಇವ್ರು ದಾಂಧಲೆ?
ಹಾ, ನೋಡವ, ಇಷ್ಟಕ್ಕೆ ಇನ್ನೇನು ಬೈಲಿಲ್ಲ.
ಹಾ, ಹಣ ಆಸ್ತಿ ತಗೊಂಬಂದಿಲ್ಲ, ಮತ್ತೊಂದಿಲ್ಲ, ಒಂದ್ ಕುಕ್ಕರ್ ವಿಚಾರಕ್ಕೆ ಹಿಂಗ್ ಹೊಡ್ಬಿಟ್ರೆ ಎಲೆಕ್ಷನ್ ಟೈಮಲ್ಲಿ.
ಹಾ ಹಾ, ಅದ್ಕೆ ಕಣವ.
ಹಾಗೆ ಆಸ್ಪತ್ರೆಗೆ ಹೋಗಿ ಫಸ್ಟ್ ಆಸ್ಪತ್ರೆಗೆ ಹೋಗಿ ತೋರ್ಸ್ಕೊಳ್ಳಿ ಏನಾರ ಏಟಾಗಿದ್ರೆ.
ಹಾ
ಆಮೇಲೆ ನೋಡಿ. ಹಾ, ಏಟಾಗ್ತದೆ ನಿಮ್ಗೆ ಹಾಗ್ ಮಾಡಿ.
ಹಾ, ತೋರಿ ಇಂಜೆಕ್ಷನ್ ತಗೊಂಡೆ. ಈ ಕಿವಿ ಕಪಾಲ ಎಲ್ಲ ನೋಯ್ತದೆ, ಈ ಕಿವಿ ಈ ಕಪಾಲ ಎಲ್ಲ ನೋಯ್ತದೆ,
ಹಾ. ಕಿವಿ ಎಲ್ಲ ಸ್ಕ್ಯಾನ್ ಮಾಡ್ಸ್ಬೇಕು. ಕಿವಿ ಒಳಗೆ ಏನಾರ ರಕ್ತ ಬಂದಿದ್ರೆ ಇದಾಗ್ಬಿಡ್ತೈತೆ ಇನ್ಫೆಕ್ಷನ್ ಆಗಿ.
ಎಲ್ಲ ಊದ್ಕೊಂಡದೆ ಕಣವ, ಊದ್ಕೊಂಡವೆ ಎಲ್ಲ ಎರಡ್ ಕಡೆನೂ.
ಹ್ಮ್. ಆಯ್ತು, ನೀವು ಆಸ್ಪತ್ರೆಗೆ ಹೋಗಿ. ಯಾವ ಆಸ್ಪತ್ರೆಗೆ ಹೋಗ್ತೀರಾ ಹೇಳಿ, ಇಲ್ಲ ನಾನು ಅಲ್ಲಿ ಹೇಳ್ತೀನಿ. ಅಲ್ಲೇ ಸ್ಕ್ಯಾನ್ ಮಾಡಿಸಿ.
ಗೌರ್ಮೆಂಟ್ ಆಸ್ಪತ್ರೆ ಇಲ್ಲಿ ತೋರ್ಸಿ, ಇಲ್ಲಿ ಇಂಜೆಕ್ಷನ್ ತಗೊಂಡು.
ಹಾ ಹಾ.
ಹಾ
ಸರಿ, ಅಲ್ಲ ಕಿವಿ ಸ್ಕ್ಯಾನ್ಗೆ.
ಹಾ, ಅಲ್ಲಿ ತೋರ್ಸ್ಕೊತೀವಿ ಆಮೇಲೆ.
ಹ್ಮ್, ನಿಧಾನ ಮಾಡ್ಬಾರ್ದು, ರಕ್ತ ಏಟ್ ಮಾಡ್ಬಿಟ್ರೆ ಕಷ್ಟ.
ಹ್ಞೂ, ಸರಿ ಕಣ.
ಸರಿ.
ಹ್ಞೂ.
ಹೆಚ್ಚಿನ ವಿಡಿಯೋಗಳಿಗೆ Pratidhvani YouTube channel subscribe ಮಾಡಿ, ಬೆಲ್ ಐಕಾನ್ ಕ್ಲಿಕ್ ಮಾಡಿ.